ನಾವು ತೊಗಲ್ಬಗಿ ಹಿರಿಯರು ವೆಂಕಟೇಶ್ ಚೌರಿ ಅಂತ ಹೇಳಿ ಮಾತಾಡುದು. ಮೊನ್ನೆ 29ನೇ ತಾರೀಕ, 29/5/2025ನೇ ತಾರೀಕ ರಾತ್ರಿ ನಿಡೋನ್ಯಾಗ ಕಳ್ತನ ಮಾಡ್ಲಾಕ್ ಹೋಗಿ ನಾವು ತೊಗಲ್ಬಗಿ ಭಜಂತ್ರಿಗಳು ಅಂತ ಹೇಳ್ಯಾರು. ಅವರು ಮೂಲತಃ ತೊಗಲ್ಬಗಿ ಭಜಂತ್ರಿಗಳು ಅಲ್ಲ, ಅವರು ಸಂತಿ ಊರವರು. ಇಲ್ಲಿ ತೊಗಲ್ಬಗಿಗೆ ದುಡ್ಕೊಂತಿಲ್ಲಕ್ ಬಂದಿತ್ತವ್ರು. ಒಂದ್ ವಿಷಯ ಹೇಳ್ಬೇಕಪ್ಪ ಅಂದ್ರ, ತೊಗಲಬಗಿ ಭಜಂತ್ರಿ ಸಮಾಜದವ್ರು ಹೆಂಗಪ್ಪ ಅಂದ್ರ, ಅವರು ಯಾರ ಒಬ್ರು ಹಸಿರು ತಪ್ಪಲ ಮೇಲೆ ಕಾಲಿಲ್ಲಾರ ಜನ ಅವರು. ಅವ್ರು ದಿನಾಲು ಕಾಯ್ಕ ಮಾಡಿ ಊಟ ಮಾಡ್ತಾರ. ತೊಗಲಬಗಿ ಭಜಂತ್ರಿ ಸಮಾಜದವ್ರು ಯಾರ ಒಬ್ರು ಹಸಿರು ತಪ್ಪಲ ಮೇಲೂ ಕಾಲಿಡವ್ರಲ್ಲ ಅವರು. ದಿನಾಲು ಕಾಯ್ಕ ಮಾಡೇ ಊಟ ಮಾಡ್ತಾರು. ತಮ್ಮ ನೆಳ್ಳಿಗೆ ತಾವು ಅನ್ಸ್ಕೊಂತದಾರು. ಇವ್ರು ತೊಗಲ್ಬಗಿ ಭಜಂತ್ರಿಗಳ ಆಡ ಕಳ್ತನ ಮಾಡ್ಲಕ್ ಹೋಗಿ ಸಿಕ್ಕೊಂಡ್ ನಾವು ತೊಗಲ್ಬಗಿ ಭಜಂತ್ರಿಗಳು ಅಂತ ಹೇಳಿದವರು. ಅವರು ಮೂಲತಃ ಸಂತಿ ಊರವ್ರು, ತೊಗಲ್ಬಗಿ ಅವರಲ್ಲ. ಈಗ ದುಡ್ಕೊಂಡ್ ತಿಲಾಕ ಬಂದ್ ನಿಂತವ್ರು, ದುಡ್ಕೊಂಡ್ ತಿಲಾಕ ಬಂದ್ ನಿಂತವ್ರು ಏನೋ ಕಳ್ತನ ಮಾಡ್ಲಕ್ ಹೋಗಿ ಸಿಕ್ಕಾರು. ಇವತ್ತಿನ ದಿವಸ ತೊಗಲ್ಬಗಿ ಭಜಂತ್ರಿ ಸಮಾಜದವರು ರೊಚ್ಚಿಗೆದ್ದ ನಮ್ಮ ಹೆಸರು ಕೆಡ್ತೈತಿ, ನಾವು ಅಂತವ್ರ ಅಲ್ಲ ಅಂತ ಹೇಳಿ ಅವ್ರನ್ನ ಊರು ತೊಗಲ್ಬಗಿ ಊರ್ ಬಿಡಿಸಿ ಅವ್ರನ್ನ ಶಾಂತಿ ಊರಿಗೆ ಎಲ್ಲೋ ಕಳ್ಸಲಾಕ ರೆಡಿ ಮಾಡ್ಯಾರ. ಇಲ್ಲಿ ಗಾಡಿ ಅವ್ರ ಲಗೇಜ್ ತುಂಬ್ಕೊಂಡ್ ನಿಂತೈತಿ. ಎಲ್ಲಾರು ಊರ್ ಬಿಡಿಸಿ ಕಳ್ಸ್ಯಾರು. ಇವತ್ತಿನ ದಿವಸ ತೊಗಲ್ಬಗಿ ಭಜಂತ್ರಿ ಸಮಾಜದವರು ಕಳ್ಳರ ಅಂತ ಹೇಳಿ ಹಾಕಿದ್ದ ತಪ್ಪ. ಅದನ್ನ ಎಲ್ಲಾರು ರಿಟರ್ನ್ ಮಾಡ್ಕೋಬೇಕು. ಅದ್ ತಪ್ಪೈತಿ ಅಂತ ಈ ಭಜಂತ್ರಿ ಸಮಾಜದವ್ರು ಅಂತವ್ರು ಅಲ್ಲ. ಅವ್ರು ಮಾಡಿದವ್ರನ್ನ ಊರ್ ಬಿಡಿಸಿ ಕಳಿಸೈತಿ. ಇನ್ನು ಯಾರಾದ್ರೂ ಊರಾಗ ಅಂತ ಹಂಗ್ ಮಾಡಿ ಕಳಿಸ್ರಂದ್ರ ಊರ್ ಬಿಟ್ಟು ಕಳಿಸಿ ಬಿಡ್ತೀವಿ. ನಮ್ಮ ಊರ್ ಜನ ಅಂತವ್ರು ಅಲ್ಲ ಅನ್ನೋ ಮಾತನ್ನ ಎರಡು ಮಾತನ್ನ ಹೇಳಿ ನನ್ನ ಮಾತು ವಿರಾಮ ಹೇಳ್ತೀನಿ.